ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ ಐವತ್ತೊಂಬತ್ತನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ವಿಷಯಾ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ ರಸವರ್ಜಂ ರಸೋಪ್ಯಸ್ಯ ಪರಂದೃಷ್ಟ್ವಾ ನಿವರ್ತತೆ. ನಿರಾಹಾರನಾದ ದೇಹಿಯನ್ನು ಬಿಟ್ಟು ವಿಷಯಗಳು ಹಿಂದಿರುಗುತ್ತವೆ, ಆದರೆ ರಸ ಹೋಗಿರುವುದಿಲ್ಲ. ಯಾವಾಗ ಪರಮಾತ್ಮನನ್ನು ನಾವು ಸಾಕ್ಷಾತ್ಕಾರ ಮಾಡಿಕೊಳ್ಳುವೆನೋ ಆಗ ಆ ರಸವೂ ಕೂಡ ಹಿಂದಿರುಗುತ್ತದೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇದರ ಅರ್ಥ ಇಷ್ಟೇ, ನಿರಾಹಾರನಾದ ದೇಹಿಯನ್ನ ಬಿಟ್ಟು ವಿಷಯಗಳು ಹಿಂದಿರುಗ್ತವೆ ಅಂತಂದ್ರೆ, ನಿರಾಹಾರ ಅಂತಂದಾಗ ಇಲ್ಲಿ ನಾವು ಬಾಯಿಯ ಮೂಲಕ ತೆಗೆದುಕೊಳ್ಳುವಂತಹ ಆಹಾರ ಮಾತ್ರವಲ್ಲ, ಅವು ಆಹಾರ ಎಂದ್ರೆ ಪಂಚೇಂದ್ರಿಯಗಳ ಮೂಲಕ ನಾವು ತೆಗೆದುಕೊಳ್ಳುವಂತಹ ಅನುಭವವೆಲ್ಲವೂ ಕೂಡ ಅನ್ವಯಿಸ್ತದೆ. ಬರೀ ಬಾಯಿನ ಮೂಲಕ ತೆಗೆದುಕೊಳ್ಳುವುದು ಮಾತ್ರವಲ್ಲ, ನಮ್ಮನ್ನ ಪೋಷಿಸುತ್ತಿರುವಂತಹ ಕೇಳುವುದು, ನೋಡುವುದು, ಮುಟ್ಟುವುದು, ಮೂಸಿ ನೋಡುವುದು, ಇವುಗಳೆಲ್ಲ ನಮ್ಮ ಮನಸ್ಸಿನಲ್ಲಿ ಒಂದು ಸಂಸ್ಕಾರವನ್ನ, ಒಂದು ಭಾವನೆಯನ್ನ, ಒಂದು ಅನುಭವವನ್ನ ಬಿಡುತ್ತವೆ. ಇವುಗಳೇ ನಮ್ಮಲ್ಲಿ ಒಂದು ಭಾವನಾತ್ಮಕ ನಿಲುವಿನಲ್ಲಿ ನಿಲ್ಲುತ್ತದೆ. ಯಾವಾಗ ಒಬ್ಬ ಸಾಧಕ ಈ ಭಾವನೆಗಳನ್ನೆಲ್ಲ ತನ್ನನ್ನು ವಿಷಯ ವಸ್ತುಗಳಿಗೆ ಕಟ್ಟಿ ಹಾಕಿರುವುದೋ, ಹೊರಗಿನಿಂದ ಸ್ವೀಕರಿಸುವುದನ್ನ ನಿಲ್ಲಿಸಬೇಕು ಎಂದು ಸಂಕಲ್ಪ ಮಾಡುವನೋ, ಅವನಿಂದ ಮಾತ್ರ ಈ ವಿಷಯ ವಸ್ತುಗಳು ದೂರ ಸರಿಯುತ್ತವೆ.
ಆದರೆ ಮನಸ್ಸಿನ ಆಳದಲ್ಲಿ ಆಸೆಯ ಕೆಂಗಂಡ ಇರ್ತಲೇ ಇರುತ್ತದೆ. ಹೇಗೆ ಅಂತಂದ್ರೆ, ಮೇಲೆ ಒಂದು ನೀರಿನ ಮೇಲ್ಭಾಗದಲ್ಲಿ ಒಂದು ತಿಳಿಯಾದ ನೀರನ್ನು ನಾವು ಕಾಣಬಹುದು. ಆದರೆ ಅದರ ತಳಭಾಗದಲ್ಲಿ ಕಲ್ಲು, ಮರಳು, ದೊಡ್ಡ ಕಲ್ಲುಗಳು, ಸಣ್ಣ ಕಲ್ಲುಗಳು ಇವೆಲ್ಲ ಇದ್ದೇ ಇರ್ತವೆ. ಯಾವಾಗ ಆ ನೀರನ್ನ ಕಲಕ್ತೀವೋ ಆವಾಗ ಆ ಮಣ್ಣು, ಧೂಳು ಎಲ್ಲ ಮೇಲೆ ತೇಲಿ ರಬಡಿ ಆಗೋಗ್ಬಿಡತ್ತೆ. ಹಾಗೆ ಮನಸ್ಸಿನ ಆಳದಲ್ಲಿ ನಮಗೆ ಆಸೆ ಅನ್ನುವಂಥ ಒಂದು ಕೆಂಪನೆಯ ಕೆಂಡ ಇದ್ದೇ ಇರುತ್ತದೆ. ಈ ಒಲೆಗೆ ನಾವು ಹೊಸದಾಗಿ ಸೌದೆ ಹಾಕದೆ ಬಿಟ್ರೆ ಇರುವ ಸೌದೆಯೆಲ್ಲ ಉರಿದು ಕೆಳಗಡೆ ಕೆಂಪನೆಯ ಕೆಂಡವಾಗಿ ಬೂದಿ ಮುಚ್ಚಿದಂತೆ ಇರುತ್ತದಲ್ಲ, ಹಾಗೆ ಆ ಬೂದಿಯನ್ನ ಕೆದಕಿದ್ರೆ ಮಾತ್ರ ಒಳಗಡೆ ಕೆಂಡ ಇರೋದು ಕಾಣುತ್ತೆ. ಅದರಂತೆಯೇ ನಾವು ಇನ್ನು ಮೇಲೆ ಹೊಸದನ್ನ ಹಾಕದೆ ಹೋದ್ರೂ ಕೂಡ ಹಳೆಯ ಭಾವನೆಗಳು ಸಂಪೂರ್ಣವಾಗಿ ನಾಶವಾಗಿರುವುದಿಲ್ಲ, ಸ್ವಲ್ಪ ಶೇಷ ಇದ್ದೇ ಇರ್ತದೆ. ಎಲ್ಲಿಯವರೆಗೆ ಈ ಆಸೆಯ ಶೇಷ ಇರುತ್ತದೋ ಅಲ್ಲಿಯವರೆಗೆ ನಾವು ಜೋಪಾನವಾಗಿರ್ಬೇಕು. ಅಜಾಗರೂಕತೆಯಿಂದ ಅಥವಾ ಹಿಂದಿನ ಅಭ್ಯಾಸದ ಬಲದಿಂದ ಅದಕ್ಕೆ ಸ್ವಲ್ಪ ಕಟ್ಟಿಗೆ ಬಿದ್ದರೂ ಕೂಡ ಅದು ಕ್ರಮೇಣ ಹೊಗೆಯಾಡಿ ಹೊತ್ಕೊಂಡ್ಬಿಡುತ್ತದೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಮನುಷ್ಯನ ಇಂದ್ರಿಯಗಳ ತೃಪ್ತಿಗಾಗಿ ಬಾಹ್ಯ ವಸ್ತುಗಳ ಬೆನ್ನಟ್ಟುವುದನ್ನ ನಾವು ತಡಿಬೇಕು ಅಂತ ಹೇಳಿ ಕೃಷ್ಣ ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾನೆ. ಎಚ್ಚರದಲ್ಲಿ ಇರುವಾಗ ದುಃಖಗಳು ಹಾಗೂ ದುರಂತಗಳು ಇವು ಕನಸಿನಲ್ಲಿಲ್ಲ ಎಂಬುದು ನಮಗೆಲ್ಲ ಗೊತ್ತು. ಆದ್ರೆ ನನ್ನ ಕನಸಿನಲ್ಲಿ ಅನುಭವಿಸುವ ಒಂದು ಪ್ರಭುತ್ವವು ಎಚ್ಚರವಾದ ಮೇಲೆ ನನ್ನ ಘನತೆಗೆ ಕಿಂಚಿತ್ತೂ ಮೆರುಗು ಕೊಡುವುದಿಲ್ಲ. ಅದರಂತೆಯೇ ಅಹಂಕಾರವೂ ಕೂಡ ಎಚ್ಚರ ಮತ್ತು ಕನಸಿನಲ್ಲಿ ಈ ಇಂದ್ರಿಯಾಸಕ್ತ ವಿಷಯಗಳನ್ನೆಲ್ಲ ಅಪಾರವಾಗಿ ಶೇಖರಿಸಿರುತ್ತದೆ. ಆದರೆ ಅದೇ ಅಹಂಕಾರವು ಈ ಮೂರು ಕ್ಷೇತ್ರಗಳನ್ನ ದಾಟಿ ಆತ್ಮನ ಅನುಭವವನ್ನ ಪಡೆದಾಗ ಇವು ಯಾವುದು ಕೂಡ ಪರಿಣಾಮಕಾರಿಯಾಗಿರೋದಿಲ್ಲ. ಯಾರು ಜ್ಞಾನದಲ್ಲಿ ನಿಷ್ಠೆ ಪಡೆಯಬೇಕೆಂದಿರ್ತಾರೋ ಅಂಥವರು ಮೊದಲು ಇಂದ್ರಿಯಗಳನ್ನ ಹತೋಟಿಯಲ್ಲಿಡಬೇಕು. ಹಾಗೆ ಹತೋಟಿಯಲ್ಲಿರ್ದಿದ್ರೆ ಅವುಗಳು ಹಾನಿ ಉಂಟು ಮಾಡ್ತವೆ. ಹಾಗಾಗಿ ನಮ್ಮ ಇಂದ್ರಿಯಗಳನ್ನ ಹತೋಟಿಯಲ್ಲಿಡಬೇಕು. ಹಾಗಾಗಿ ಪ್ರತ್ಯಾಹಾರ ಅಥವಾ ಅದನ್ನ ನಾವು ನಿರಾಹಾರ ಅಂತ ಹೇಳ್ತೀವಿ. ಈ ನಿರಾಹಾರದಲ್ಲಿರ್ಬೇಕಾಗಿರೋದು ಕೇವಲ ಬಾಯಿಯ ಮೂಲಕ ಮಾತ್ರ ಅಲ್ಲ, ಕಣ್ಣಿನ ಮೂಲಕವೂ ನಾವು ನಿರಾಹಾರಿಗಳಾಗಿರ್ಬೇಕು, ಕಿವಿಯ ಮೂಲಕವೂ ನಾವು ನಿರಾಹಾರಿಗಳಾಗಿರ್ಬೇಕು, ಹಾಗೆ ಮೂಗಿನ ಮೂಲಕವೂ ನಾವು ನಿರಾಹಾರಿಗಳಾಗಿರ್ಬೇಕು, ಹಾಗೆ ಸ್ಪರ್ಶ ಎಂಬುವ ಚರ್ಮದ ಮೂಲಕವೂ ಕೂಡ ನಾವು ನಿರಾಹಾರಿಯಾಗಿರ್ಬೇಕು ಅನ್ನುವಂಥ ಒಂದು ವಸ್ತುವನ್ನ, ಒಂದು ವಿಷಯವನ್ನ ಅಪ್ರತಿಮವಾಗಿ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಹಾಗಂತ ಹೇಳಿ ಯಾವುದನ್ನ ಕೂಡ ನೋಡಬಾರ್ದು, ಯಾವುದನ್ನೂ ಕೂಡ ಕೇಳಬಾರ್ದು, ಯಾವುದನ್ನೂ ಕೂಡ ನಾವು ಸ್ವೀಕರಿಸಬಾರ್ದು ಅನ್ನುವಂಥದ್ದಲ್ಲ. ಕೇಳುವಾಗಲಿ ನೋಡುವಾಗಲಿ ಯಾವುದನ್ನಾದ್ರೂ ನಾವು ಪಡಿಬೇಕು ಅನ್ನೋ ಒಂದು ಹಂಬಲದಿಂದಾಗ್ಲಿ ನಾವು ಕೆಲಸ ಮಾಡದೆ, ಬರದದ್ದೆಲ್ಲ ಬರಲಿ, ಬಂದಿರುವಂಥದ್ದನ್ನೆಲ್ಲವೂ ಕೂಡ ಆ ಭಗವಂತನಿಗೇ ಸಮರ್ಪಿತ, ಆ ಭಗವಂತನದೇ ಆಶೀರ್ವಾದ ಎಂಬ ಒಂದು ಸಮರ್ಪಣ ಭಾವನೆಯ ಮೂಲಕ ನಾವು ಅದಕ್ಕೆ ಉತ್ತರದಾಯಿತ್ವವಾಗಿರ್ಬೇಕು ಅನ್ನುವಂಥ ಭಾವ ನಮ್ಮಲ್ಲಿ ಸದಾ ಇರಬೇಕು. ಆಗ ಈ ಅತೀವ ಬಯಕೆಗಳು ನಮ್ಮನ್ನ ಕಾಡೋದಿಲ್ಲ, ಬದಲಿಗೆ ನಾವು ಸಂಯಮಶೀಲರಾಗಿರ್ತೇವೆ. ಈ ಸಂಯಮಶೀಲತೆಯಿಂದ ನಾವು ಬದುಕಿನಲ್ಲಿ ಯಾವಾಗಲೂ ಕೂಡ ಸಮಾಧಾನವಾಗಿರಬಹುದು ಅನ್ನುವಂಥದ್ದು ಒಂದು ಮಾತು. ಹಾಗಾಗಿ ಆ ಸ್ವಲ್ಪ ಆಸೆಯ ಶೇಷ ಬಿಟ್ಟು ಹೋಗಬೇಕು ಅಂತಂದ್ರೆ ಆ ಪರಮಾತ್ಮನ ಸಾಕ್ಷಾತ್ಕಾರವಾಗಬೇಕು. ಆಗ್ಲೇ ನಮ್ಮಲ್ಲಿರುವಂಥ ಎಲ್ಲ ಭಾವನೆಗಳು, ದುರ್ಭಾವನೆಗಳು, ಎಲ್ಲ ಸಗುಣ ದುರ್ಗುಣಗಳು ಎಲ್ಲವೂ ಕೂಡ ನಾಶವಾಗಿ ಸಮಚಿತ್ತ ಸ್ಥಿತಿಯನ್ನ ನಾವು ಪಡಿಲಿಕ್ಕೆ ಸಾಧ್ಯ. ಹಾಗಾಗಿ ಭಗವಂತನ ಅನುಭವದ ಕಾವು ತಾಕಿದರೆ ನಮ್ಮ ಉಳಿದ ಆಸೆಯ ಶೇಷ ಎಲ್ಲವೂ ಕೂಡ ತನಗ್ತಾನೇ ಶೇಷವಾಗಿ ನಾಶವಾಗಿ ಹೋಗಿಬಿಡತ್ತೆ. ಹಾಗಾಗಿ ನಾವು ಸದಾಕಾಲ ಭಗವಂತನ ಅನುಭವವನ್ನ ಸ್ವೀಕರಿಸಲಿಕ್ಕೆ ಸಿದ್ಧವಾಗಿರ್ಬೇಕು. ಅಂತೆಯೇ ಈ ಒಂದು ಪದ್ಯಕ್ಕೆ ಅಥವಾ ಈ ಒಂದು ಕೃಷ್ಣನ ಶ್ಲೋಕಕ್ಕೆ ನಮ್ಮ ಮುದ್ದುರಾಮ ಕೂಡ ಅತ್ಯಂತ ಮನೋಜ್ಞವಾಗಿ ತಿಳಿಸ್ತಾ ಇದ್ದಾನೆ ಅವನದ್ದೇ ಮಾತುಗಳಲ್ಲಿ. ಯಾವುದೋ ನೆನಪೊಂದು ಸೂಳ್ನುಡಿಯ ಮಿಂಚೊಂದು, ಯಾವುದೋ ನೆನಪೊಂದು ಸೂಳ್ನುಡಿಯ ಮಿಂಚೊಂದು, ರಸ ಚಿಲುಮೆಯಾಗುವುದು ಬತ್ತಿದೆದೆಯಲ್ಲಿ, ಉನ್ಮತ್ತ ಮನ ಆಗ ಹಗುರಾಗಿ ಚೆಂಬೆಳಕು, ಉನ್ಮತ್ತ ಮನ ಆಗ ಹಗುರಾಗಿ ಚೆಂಬೆಳಕು, ಸುಖ ತಾಣ ಭಾವಸಿರಿ ಮುದ್ದುರಾಮ, ಸುಖ ತಾಣ ಭಾವಸಿರಿ ಮುದ್ದುರಾಮ. ಯಾವುದೋ ಒಂದು ನೆನಪು, ಯಾವುದೋ ಒಂದು ಮಾತು ಮಿಂಚಿನಂತೆ ನಮ್ಮ ಎದೆಯಲ್ಲಿ ರಸದ ಚಿಲುಮೆಯನ್ನೇ ಉಕ್ಕಿ ಹರಿಸ್ಬಿಡುತ್ತೆ.
ಮನ ಆಗ ಉನ್ಮತ್ತವಾಗಿ ತೇಲಾಡುತ್ತೆ. ಆದರೆ ಅದೇ ಮಾತು, ಅದೇ ಭಾವ ಹಗುರಾಗುವುದರ ಮೂಲಕ ನಮ್ಮ ಮನಸ್ಸಿನಲ್ಲಿ ಒಂದು ಚೆಂಬೆಳಕನ್ನು ಮೂಡಿಸ್ಬೇಕು. ಅದು ಬರೀ ಬೆಳಕಲ್ಲ. ಬೆಳಕು ಕೆಲವು ಬಾರಿ ನಮಗೆ ಕಣ್ಣಿಗೆ ಒಂದು ರೀತಿ ಆಯಾಸ ತರುವಂಥ ಒಂದು ಬೆಳಕಾಗಿರಬಹುದು, ಕಣ್ಣಿಗೆ ಕಾಡುವಂಥ ಒಂದು ಚಿಹ್ನೆ ಆಗಿರಬಹುದು. ಆದರೆ ಅದೇ ಚೆಂಬೆಳಕು ಅನ್ನೋದಿದೆಯಲ್ಲ, ಅದು ಸದಾ ಹಸನ್ಮುಖಿಯ ಬೆಳಕು, ಅದು ಸದಾ ಚಿಲುಮೆಯ ಬೆಳಕು. ಅಂಥ ಬೆಳಕು ಯಾವಾಗ ಸಾಧ್ಯ ಆಗತ್ತೆ ಅಂತಂದ್ರೆ, ನಾವು ಯಾವಾಗ ಸಮಚಿತ್ತ ಸ್ಥಿತಿಯಲ್ಲಿ ಇರ್ತೇವೋ ಆಗ. ಆಗ ಈ ತಾಣ ಎನ್ನುವುದೇನಿದೆ ಅದು ಸುಖದ ತಾಣವಾಗತ್ತೆ, ಅದು ನಮ್ಮ ಭಾವವೇನಿದೆ ಅದು ಭಾವ ಸಿರಿಯಾಗತ್ತೆ ಅನ್ನುವಂಥ ಮುದ್ದುರಾಮನ ಮಾತು ನಮ್ಮೆಲ್ಲರ ಜೀವನಕ್ಕೆ ನಿಜಕ್ಕೂ ಒಂದು ಆದರ್ಶಮಯವಾದಂಥ ಒಂದು ನುಡಿಗಳು. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.